ಅವರ ಸಬ್ಜೆಕ್ಟು ಫಿಲಾಸಫಿ. ಆದರೆ ಸಾಹಿತ್ಯ ಕ್ಷೇತ್ರದಲ್ಲಿ ಭಾಳಷ್ಟು ಕೃಷಿ ಮಾಡಿದರು. ಭಾಳ ಆಶ್ಚರ್ಯ ಏನಪ್ಪ ಅಂತಂದರೆ, ಬೋಧನೆ ಮಾಡ್ತಾ ಸಾಹಿತ್ಯ ಕೃಷಿನೂ ಕೂಡ ಮಾಡ್ತಾಯಿದ್ರು. ಸಾಮಾನ್ಯವಾಗಿ ಎರಡೂ ಕೆಲಸ ಮಾಡೋದು ಕಷ್ಟದ ಕೆಲಸ. ಅಂಥದ್ರಲ್ಲಿ ಎರಡೂ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡ್ರು ಕೂಡ ಸಾಹಿತ್ಯ ಕ್ಷೇತ್ರದಲ್ಲಿ ಆಸಕ್ತಿ ಇತ್ತು ಅವರಿಗೆ. ಅವರು ಅದಕ್ಕೆ ಕಾದಂಬರಿಗಳನ್ನ ಬರೆಯೋದು ನನ್ನ ಆತ್ಮತೃಪ್ತಿಗೆ ಅಂತ ಹೇಳ್ತಾ ಇದ್ರು. ಅವರ ಕಾದಂಬರಿಗಳು ಜಗತ್ಪ್ರಸಿದ್ಧವಾಗಿರ್ತಕ್ಕಂಥ ಕಾದಂಬರಿಗಳನ್ನು ತಯಾರು ಮಾಡಿದ್ದಾರೆ, ಬರೆದಿದ್ದಾರೆ. ನಾನು ಎಲ್ಲ ಕಾದಂಬರಿಗಳನ್ನು ಓದೋಕ್ಕಾಗಿಲ್ಲ, ಕೆಲವು ಕಾದಂಬರಿಗಳನ್ನು ಮಾತ್ರ ಓದಿದ್ದೀನಿ. ಅವರ ಬದುಕು ಇದೆಯಲ್ಲ, ಆ ಬದುಕಿನ ಅನುಭವದ ಮೇಲೆ ಕಾದಂಬರಿಗಳನ್ನು ಬರೆದಿದ್ದಾರೆ. ಸೊ ಇವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಧರ್ಮಪತ್ನಿ ಇನ್ನೂ ಕೂಡ ಬದುಕಿದ್ದಾರೆ, ಅವರ ಮಕ್ಕಳು ಕೂಡ ಇದ್ದಾರೆ. ಒಬ್ಬರು ಮೈಸೂರಿನಲ್ಲಿದ್ದಾರೆ, ಇನ್ನೊಬ್ಬರು ಲಂಡನ್ನಲ್ಲಿದ್ದಾರೆ. ಈಗ ತಾನೇ ಅವ್ರನ್ನ ಭೇಟಿ ಮಾಡಿದೆ. ಅವರ ಆತ್ಮಕ್ಕೆ ಚಿರಶಾಂತಿ ಕೋರ್ತಾ ಅವರ ಧರ್ಮಪತ್ನಿಗೆ ಮತ್ತು ಅವರ ಮಕ್ಕಳಿಗೆ, ಅವರ ಅಭಿಮಾನಿಗಳಿಗೆ, ಅವರ ಸ್ನೇಹಿತರಿಗೆ ಅವರ ಸಾವಿನ ದುಃಖವನ್ನು ಭರಿಸಲಿ ಅಂತೇಳಿ ನಾನು ಹಾರೈಸ್ತೇನೆ.
ನಾಡಿನ ಸಾಕ್ಷಿ ಪ್ರಜ್ಞೆಯಂತಿದ್ದ ಅದ್ವಿತೀಯ ಸಾಹಿತಿ ಪದ್ಮಭೂಷಣ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು ವಿಧಿವಶರಾಗಿದ್ದು, ಅಂಥ ಹಿರಿಯ ಸಾಹಿತಿಯನ್ನು ಕಳೆದುಕೊಂಡು ಕನ್ನಡ ನಾಡು ನುಡಿ ಅನಾಥವಾಗಿದೆ. ಕನ್ನಡ ಸಾರಸ್ವತ ಲೋಕಕ್ಕೆ ಮೊದಲ ಸರಸ್ವತಿ ಸಮ್ಮಾನ್ ಗೌರವವನ್ನು ತಂದುಕೊಟ್ಟ ದಿಗ್ಗಜ ಸಾಹಿತಿ ಡಾಕ್ಟರ್ ಭೈರಪ್ಪನವರು ಕನ್ನಡ ಸಾಹಿತ್ಯವನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಮೆರೆಸಿದ ಧೀಮಂತರು. ದೇಶ ವಿದೇಶಗಳಲ್ಲಿ ಅಭಿಮಾನಿಗಳ ಸಾಹಿತ್ಯಾಸಕ್ತರ ನೆಚ್ಚಿನ ಸಾಹಿತಿಗಳಾಗಿದ್ದ ಭೈರಪ್ಪ ನಮ್ಮ ಸಮಕಾಲೀನ ಸಾಧಕ ಶ್ರೇಷ್ಠರು ಎನ್ನುವುದರಲ್ಲಿ ಕಿಂಚಿತ್ತೂ ಸಂಶಯ ಇಲ್ಲ.
ಆ ದಿವ್ಯ ಸಾರಸ್ವತ ಚೇತನಕ್ಕೆ ದೇವರು ಸದ್ಗತಿಯನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಡಾಕ್ಟರ್ ಭೈರಪ್ಪನವರು ತಮ್ಮ ಅಗಾಧ ಪಾಂಡಿತ್ಯಪೂರ್ವ ಕೃತಿಗಳ ಮೂಲಕ ಭಾರತೀಯ ಸಂಸ್ಕೃತಿ, ಇತಿಹಾಸ, ತತ್ವಶಾಸ್ತ್ರ ಮತ್ತು ಮಾನವ ಸಂಬಂಧಗಳನ್ನು ಅತ್ಯಂತ ಆಳವಾಗಿ ವಿಶ್ಲೇಷಿಸಿದ್ದಾರೆ. ಅತ್ಯಂತ ಅಪೂರ್ವ ಜನಪ್ರಿಯ ಕೃತಿಗಳನ್ನು ರಚಿಸಿ ನಾಡಿನ ಸಾರಸ್ವತ ಪ್ರಪಂಚವನ್ನು ಧೀಮಂತಗೊಳಿಸಿದ್ದಾರೆ. ವರಸ ವಂಶವೃಕ್ಷ, ಪರ್ವ, ಸಾರ್ಥ ಆವರಣದಂಥ ಕೃತಿಗಳು ಕನ್ನಡ ಸಾರಸ್ವತ ಲೋಕವನ್ನು ಶ್ರೀಮಂತಗೊಳಿಸಿದೆ. ಕನ್ನಡ ಸಾಹಿತ್ಯಕ್ಕೆ ಒಂದು ಹೊಸ ದಿಕ್ಕನ್ನೇ ನೀಡಿವೆ, ಹೊಸ ಹೊಸ ಓದುಗರನ್ನು ಸೃಷ್ಟಿಸಿವೆ. ಪದ್ಮಶ್ರೀ, ಪದ್ಮಭೂಷಣ, ಸರಸ್ವತಿ ಸನ್ಮಾನ್ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದ ಭೈರಪ್ಪನವರು ಭೌತಿಕವಾಗಿ ನಮ್ಮನ್ನು ಅಗಲಿದ್ದರೂ ಅವರ ಮಹೋನ್ನತಗಳ ಕೃತಿಗಳ ಮೂಲಕ ಅಮರರಾಗಿದ್ದಾರೆ. ಅವರ ಕುಟುಂಬದವರಿಗೆ, ಅಪಮಾನ ಅಪಾರ ಅಭಿಮಾನಿಗಳಿಗೆ ಆ ಮೇರು ವ್ಯಕ್ತಿತ್ವದ ಅಗಲಿಕೆಯ ದುಃಖವನ್ನು ಭರಿಸುವ ಶಕ್ತಿಯನ್ನು ದೇವರು ಕರುಣಿಸಲಿ ಅಂತ ಪ್ರಾರ್ಥಿಸುತ್ತೇನೆ. ಓಂ ಶಾಂತಿ.
slbhyrappa ಅವರ ನಿಧನ ಸಾಹಿತ್ಯ ಲೋಕಕ್ಕೆ ತುಂಬಲಾಗದ ನಷ್ಟ. ಸಾಹಿತ್ಯ ಲೋಕದ ಮೇರು ಪರ್ವ slbhyrappa ಅವರು. ಅವರ ಕಾದಂಬರಿಗಳು, ಅವರ ಬರವಣಿಗೆಗಳು ಯುವ ಜನತೆಯಲ್ಲಿ ಓದುವ ದಿಕ್ಕನ್ನೇ ಬದಲಾಯಿಸಿದಂಥವ್ರು. ವಂಶವೃಕ್ಷ ಅವರ ಕಾದಂಬರಿ ಈ ಸಿನಿಮಾಗಿ ಇಡೀ ಸಮಾಜದ ಬೇರನ್ನೇ ಅಲುಗಾಡಿಸಿದಂಥದ್ದು. ಹೀಗೆ ಅವರು ಹತ್ತು ಹಲವಾರು ಕಾದಂಬರಿಗಳನ್ನು ಬರೆದು ಸಮಾಜದ ಬದುಕಿಗೆ ನೈಜ ಸಂಗತಿಗಳನ್ನು ಅವರು ಕೇವಲ ಒಂದು ಕಡೆ ಕೂತು ಬರೆದಂಥವರಲ್ಲ, ಸ್ವತಃ ಜೀವನದ ಎಲ್ಲ ಮಜಲುಗಳನ್ನು ಅನುಭವಿಸಿ ನಿಜ ಜೀವನಕ್ಕೆ ಹತ್ತಿರವಾಗಿರ್ತಕ್ಕಂಥ ಸಂಗತಿಗಳನ್ನೇ ಅವರ ಕಾದಂಬರಿಗಳಲ್ಲಿ ಉಲ್ಲೇಖ ಮಾಡ್ತಾಯಿದ್ರು. ಅದಕ್ಕೆ ಮೂಲ ಕಾರಣ ಅವರ ಹುಟ್ಟು ಅತ್ಯಂತ ಕಿತ್ತು ತಿನ್ನುವ ಬಡತನದಿಂದ ಬಂದವರು. ಸಹಜವಾಗಿ ಬಡತನದ ಬೇನೆ ಏನು ಅಂತ ಹೇಳಿ ಅದನ್ನು ಅನುಭವಿಸಿದವ್ರಿಗೆ ಗೊತ್ತು.
ಅಂಥ ಒಂದು ಅನುಭವದ ಆಳವಾದಂಥ ಚಿಂತನೆಗಳ ಮೂಲಕ ಸಮಾಜವನ್ನು ಎಚ್ಚರಿಸುವಂಥ, ಯುವಜನರನ್ನು ಓದುವಂಥ ಒಂದು ಕಲೆಗೆ ತರ್ತಕ್ಕಂಥ ಪ್ರಯತ್ನಗಳನ್ನು ತಮ್ಮ ಬರಗಂತ ಮೂಲಕ ಮಾಡಿ ಅವರು ಸುದೀರ್ಘವಾದಂಥ ಬದುಕನ್ನು ಬದುಕಿದ್ದಾರೆ. ಅಂಥ ಒಬ್ಬ ಮಹಾನ್ ಸಾಹಿತಿಯನ್ನು ಕಳ್ಕೊಂಡು ಇಡೀ ದೇಶ ಕಂಗಾಲಾಗಿದೆ. ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರ ಅಂತ್ಯ ಸಂಸ್ಕಾರವನ್ನು ಸರ್ಕಾರದ ಗೌರವಗಳನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ನಾಳೆಯ ಅವರ ಅಂತ್ಯ ಸಂಸ್ಕಾರದಲ್ಲಿ ಜಿಲ್ಲಾ ವತಿಯಿಂದ ನಾವೆಲ್ಲರೂ ಭಾಗವಹಿಸ್ತಾ ಇದ್ದೇವೆ. ಮತ್ತು ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ಅವರ ಸ್ಮಾರಕವನ್ನು ಮಾಡಬೇಕು ಅಂತ ಈಗಾಗಲೇ ಹೇಳಿದ್ದಾರೆ. ಅವರ ಮನೆಯವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ಅವರ ಸಮೀಪವರ್ತಿಗಳು, ನಮ್ಮ ವಿಶ್ವೇಶ್ವರ ಭಟ್ರವರು ಅವರಿಗೆ ಸಮೀಪವರ್ತಿಗಳಾಗಿದ್ದರು. ಹಾಗೆ ಭಾನು ಮುಸ್ತಾಕ್ ಅವರು ಕೂಡ ನನಗೆ ಅಣ್ಣನ ಥರ ಇದ್ದರು, ನಮ್ಮ ಮನೆಯಲ್ಲೇ ಇದ್ದರು ಅಂತ ಅವರು ಕೂಡ ಸಹೋದರಿ ಯಾರು ಅಂದರೆ ನಾನೇ ಅಂತ ಹೇಳಿದ್ದಾರೆ. ಅದು ನಮ್ಗೆ ಗೊತ್ತಿರಲಿಲ್ಲ. ಅಂದರೆ ಎಂಥ ಉದಾತ್ತವಾದಂಥ ದೇಹವನ್ನು ಭೈರಪ್ಪನವರು ಇಟ್ಕೊಂಡಿದ್ರು. ಮತ್ತು ಅವರು ಯಾವಾಗಲೂ ಚಾಲೆಂಜಿಂಗ್, ಅವರು ರಾಜಿ ಮಾಡಿಕೊಂಡು ಸಾಹಿತ್ಯ ಬರೆದವರಲ್ಲ, ಚಾಲೆಂಜಾಗಿ ಮಾಡಿದರು. ಸಂಶೋಧನಾತ್ಮಕವಾದಂಥ ಸತ್ಯ ಸಂಗತಿಗಳನ್ನೇ ಬರೆದು ಚರಿತ್ರೆಯನ್ನು ನಿರ್ಮಾಣ ಮಾಡಿದಂಥವ್ರು. ಅಂಥ ಒಬ್ಬ ದೊಡ್ಡ ಸಾಹಿತಿಯನ್ನು, ಒಬ್ಬ ಸಮಾಜ ಚಿಂತಕನನ್ನು, ಒಬ್ಬ ರಾಷ್ಟ್ರವಾದಿಯನ್ನು ಕಳ್ಕೊಂಡು ದೇಶ ಮತ್ತು ಸಾಹಿತ್ಯ ಲೋಕ ಬಡವಾಗಿದೆ. ಅವರ ನಿಧನಕ್ಕೆ ತೀವ್ರವಾದಂಥ ಸಂತಾಪವನ್ನು ಸೂಚಿಸ್ತೇನೆ.
ಸಾರಸ್ವತ ಲೋಕದ ದಿಗ್ಗಜ ಎಸ್ ಎಲ್ ಭೈರಪ್ಪನವರ ಪಾರ್ಥಿವ ಶರೀರಕ್ಕೆ ಪುಷ್ಪಾರ್ಚನೆ ಮಾಡಿ ಮತ್ತೆ ಅವರಿಗೆ ಒಳ್ಳೆಯ ಸದ್ಗತಿಯನ್ನು ಕೊಡಲಿ ಅಂತಂತೇಳಿ ತಾಯಿ ರಾಜರಾಜೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡಿ, ಬಹುಶಃ ಎಸ್ ಎಲ್ ಭೈರಪ್ಪನವರು ಅವರ ಸಾಧನೆ, ಅವರ ಪುಸ್ತಕಗಳು ಪ್ರಸ್ತುತತೆ ಹೆಚ್ಚು. ಎಲ್ಲ ವಯಸ್ಸಿನವರನ್ನೂ ಕೂಡ ಅವರನ್ನು ಸಾರ್ಥಕತೆಯನ್ನು ಮೆರೆದಂಥವರು ಎಸ್ ಎಲ್ ಭೈರಪ್ಪನವರು. ನಮ್ಮ ಮೈಸೂರಿನಲ್ಲಿ ಬಂದವರು ವಾಸ್ತವ್ಯ ಮಾಡಿ ಸಾಂಸ್ಕೃತಿಕ ಸಾಹಿತ್ಯಿಕ ನಗರಿಗೆ ಒಂದು ದೊಡ್ಡ ಗೌರವವನ್ನು ಕೂಡ ಕೊಟ್ಟಂಥವ್ರು.
ಒಂದು ಬಹಳ ನೋವಿನ ವಿಚಾರ ಅಂದರೆ, ಇಂಥ ಕನ್ನಡದ ಒಬ್ಬ ದೊಡ್ಡ ಸಾಹಿತಿಗೆ ಸಾರಸ್ವತ ಲೋಕದ ಪರಮೋಚ್ಚ ಪ್ರಶಸ್ತಿ ಜ್ಞಾನಪೀಠವೂ ಕೂಡ ಬರಲಿಲ್ಲ, ಕನ್ನಡ ನಾಡಿನ ರಾಜ್ಯೋತ್ಸವ ಪ್ರಶಸ್ತಿಯೂ ಕೂಡ ಅವ್ರಿಗೆ ದಕ್ಕಲಿಲ್ಲ ಅಂತಂದರೆ ಅದು ರಾಜಕಾರಣವೋ ಅಥವಾ ಸರ್ಕಾರಗಳ ಉಪೇಕ್ಷೆಯು ಇದು ಆಗಬಾರ್ದು, ಈ ರೀತಿ ಆಗಬಾರ್ದು. ಯಾಕೆಂದರೆ ಎಲ್ಲರೂ ಕೂಡ ಮಂತ್ರಿ ಮುಖ್ಯಮಂತ್ರಿಗಳ ಆದಿಯಾಗಿ ಬಂದು ಮಾತಾಡ್ತಾರೆ, ಬಟ್ ಆದರೆ ಇಂಥದನ್ನು ಗಮನಿಸದೇ ಇರ್ತಕ್ಕಂಥದ್ದು ಬಹುಶಃ ಸಾರಸ್ವತ ಲೋಕಕ್ಕೆ ರಾಜಕಾರಣಿಗಳು ಮಾಡಿದಂಥ ಅಪಚಾರ ಅಂತಂಥೇಳಿ ನಾವಾದರೂ ಕೂಡ ಭಾವನೆ ಮಾಡ್ಕೋಬೇಕಾಗ್ತದೆ. ಅದೇನೇ ಇರಲಿ, ಇವತ್ತು ಅವರಿಗೆ ಭಗವಂತ ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಸದ್ಗತಿಯನ್ನು ಕೊಡಲಿ ಅಂತಂಥೇಳಿ ಪ್ರಾರ್ಥನೆ ಮಾಡ್ತೀವಿ. ನಮಸ್ಕಾರ.
ಕನ್ನಡದ ಬಹುದೊಡ್ಡ ಆಸ್ತಿ ಭೈರಪ್ಪನವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಭೈರಪ್ಪನವರು ಕೇವಲ ಕರ್ನಾಟಕದ ಆಸ್ತಿ ಅಲ್ಲ, ರಾಷ್ಟ್ರದ ಬಹುದೊಡ್ಡ ಆಸ್ತಿ ಅವರು. ಸಾರಸ್ವತ ಲೋಕದಲ್ಲಿ ಸತ್ಯವನ್ನು ಅನ್ವೇಷಣೆ ಮಾಡುವವರಿಗೆಲ್ಲ ಪ್ರೇರಣೆ ನೀಡಿರ್ತಕ್ಕಂಥ ವ್ಯಕ್ತಿತ್ವ, ಅಂಥ ಸಾಹಿತ್ಯವನ್ನು ರಚನೆ ಮಾಡಿರ್ತಕ್ಕಂಥವರು ಭೈರಪ್ಪನವರು. ಒಂದು ರೀತಿ ಯಾರೇ ಏನೇ ಅನ್ನಲಿ, ಎಷ್ಟೇ ವಿರೋಧಿಸಲಿ, ಸತ್ಯದ ಪಕ್ಷಪಾತಿಗಳಾಗಿ ರಾಜ್ಯದಲ್ಲಿ ಸಾಹಿತ್ಯದ ದೊಡ್ಡ ಕೊಡುಗೆಯನ್ನು ಕೊಟ್ಟವರು. ಅವರ ಅಗಲುವಿಕೆ ಸಾರಸ್ವತ ಲೋಕಕ್ಕೆ ತುಂಬಲಾರ್ದ ಹಾನಿ. ಅವರಿಗೆ ನನ್ನ ವಿಶೇಷವಾಗಿರ್ತಕ್ಕಂಥ ಶ್ರದ್ಧಾಂಜಲಿಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಆದರೆ ಭೈರಪ್ಪನವರಂಥ ವ್ಯಕ್ತಿತ್ವಕ್ಕೆ ಒಂದು ವಿಶೇಷವಾದ ಸ್ಮಾರಕ ರಚನೆ ಆಗಬೇಕು, ಸೃಷ್ಟಿ ಆಗಬೇಕು. ಆ ರಚನೆ ಮಾಡಿಸೋದ್ರೊಳಗೆ ನಾವೆಲ್ಲರೂ ನಮ್ಮ ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸೋಣ.
ಸರಸ್ವತಿ ಪುತ್ರ, ಸರಸ್ವತಿ ಸನ್ಮಾನಕ್ಕೆ ಭಾಜನರಾಗಿರುವಂಥ ಕಳೆದ ಶತಕದಲ್ಲಿ ತಂದೆ ಆದಂಥ ಒಂದು ಗುರುತನ್ನು, ದಿಗ್ಗಜರಲ್ಲಿ ತಂದೆ ಆದ ಗುರುತನ್ನು ಮಾಡೋದ್ರಲ್ಲಿ ಅತ್ಯಂತ ಯಶಸ್ವಿಯಾಗಿರುವಂಥ ಕ್ರಿಯಾತ್ಮಕ ಕ್ರಿಯಾಶೀಲ ವ್ಯಕ್ತಿತ್ವ, ಸಾಹಿತ್ಯ ಬರಹ, ಅತ್ಯಂತ ಹಿರಿಯ ಜೀವ ಇವತ್ತು ನಮ್ಮನ್ನು ಬಿಟ್ಟು ಅಳಗಿ ಅಗಲಿದೆ. ಒಂದು ವ್ಯತ್ಯಾಸ, ಭಾಳಷ್ಟು ಸಾಹಿತ್ಯ ರಚನೆ ತಮ್ಮನ್ನು ತಾವೇ ಹೊರಗಡೆ ಇಟ್ಟುಕೊಂಡು ಸಮಾಜವನ್ನು, ವಿಚಾರವನ್ನು, ಪದ್ಧತಿಗಳನ್ನು, ಅವುಗಳನ್ನು ವಿಶ್ಲೇಷಣೆ ಮಾಡ್ತಾರೆ. ತಾವು ಹೊರಗಡೆ ಇರ್ತಾರೆ, ವ್ಯವಸ್ಥೆಯನ್ನು ಎಲ್ಲ ಎಲ್ಲ ರೀತಿಯ ವಿಶ್ಲೇಷಣೆ ಮಾಡ್ತಾರೆ. ಆದರೆ ಭೈರಪ್ಪ ಹೆಂಗಂದರೆ ತಮ್ಮನ್ನು ಒಳಗೊಂಡಂತೆ ತಮ್ಮನ್ನು ಒಳಗೊಂಡಂತೆ ಎಲ್ಲ ವಿಚಾರಗಳ, ವೈಚಾರಿಕತೆಗಳ, ಎಲ್ಲ ಸಂದರ್ಭಗಳ, ಎಲ್ಲ ವಸ್ತುಸ್ಥಿತಿಯ, ಎಲ್ಲ ಸತ್ಯಗಳನ್ನು ತಮ್ಮ ತಾವು ಒಳಗೊಂಡಂತೆ ಸಾಹಿತ್ಯ ರಚನೆ ಮಾಡಿದ್ದಾರೆ. ಹೊರಗಡೆ ನಿಂತುಕೊಂಡು ಸಾಹಿತ್ಯ ರಚನೆ ಮಾಡೋದಕ್ಕೂ ಒಳಗಡೆ ಇದ್ದು ಸಾಹಿತ್ಯ ರಚನೆ ಮಾಡೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಅದು ತಮ್ಮ ಆತ್ಮಾಲೋಕನ, ತಮ್ಮ ಆತ್ಮವಿಮರ್ಶೆಯೂ ಕೂಡ ಆಗುತ್ತೆ. ಇದೊಂದು ಅವರ ವಿಶೇಷತೆ ಭಾಳ. ಬಹುತೇಕವಾಗಿ ಈ ಥರದ ಧೈರ್ಯ, ತಮ್ಮನ್ನು ಒಳಗೊಂಡಂತೆ ವಿಶ್ಲೇಷಣೆ ಮಾಡುವಂಥ ಧೈರ್ಯ ಭಾಳ ಅಪರೂಪ. ಅದಕ್ಕಾಗಿ ಅವರು ಹಿ ಸ್ಟ್ಯಾಂಡ್ಸ್ ಅಪಾರ್ಟ್. ಅವರಿಗೆ ಪ್ರಶಸ್ತಿ ಕೊಡೋ ಮುಖಾಂತರ ಪ್ರಶಸ್ತಿಗೆ ಗೌರವ ಬಂದಿದೆ. ಅವರು ಭಾಳ ಸರಳ ಸಜ್ಜನ ವ್ಯಕ್ತಿತ್ವ, ಎಲ್ಲವನ್ನೂ ಕೂಡ ಸತ್ಯದ ದೃಷ್ಟಿಯಿಂದಲೇ ನೋಡುವಂಥವ್ರು. ಎಷ್ಟೇ ಮೇಲೆ ಹೋದರೂ ಕೂಡ ತಮ್ಮ ಊರು, ತಮ್ಮ ಬೇರುಗಳನ್ನು ಎಂದು ಎಂದೂ ಕೂಡ ಬಿಟ್ಟಿರಲಿಲ್ಲ. ನಾನು ಮುಖ್ಯಮಂತ್ರಿ ಇದ್ದಾಗ ಭೇಟಿಯಾಗಿ ಬರ್ತೀವಿ ಅಂತ ಹೇಳಿದರು ವಿಶ್ವೇಶ್ವರ ಭಟ್ರವರು, ಕರ್ಕೊಂಡು ಬರ್ತೀವಿ ಅಂದರು. ನಮಗೆಲ್ಲ ಗೊತ್ತಿದೆ ಹಿರಿಯರು ಬಂದಾಗ ಏನೋ ವಿಶೇಷ ಇರ್ತದೆ ಅಂತ. ಆದರೆ ನನಗೆ ಆಶ್ಚರ್ಯ ಆಗಿರುವಂಥದ್ದು, ಅವ್ರು ಏನೂ ಕೇಳಲಿಲ್ಲ, ಯಾವುದೂ ಸೈಟು ಕೇಳಲಿಲ್ಲ, ಏನೂ ಕೇಳಲಿಲ್ಲ. ನನ್ನ ಊರಿಗೆ ನೀರು ಕೊಡಪ್ಪ ಅಂದರು. ಇಷ್ಟು ವರ್ಷ ಆದರೂ ಕೂಡ ಸಮರ್ಪಕವಾಗಿ ಶಾಶ್ವತ ಕುಡಿಯೋ ನೀರಿಲ್ಲ, ನೀರು ಕೊಡು, ಕೆರೆ ತುಂಬಿಸು ಅಂತ ಹೇಳಿ. ಆ ಯೋಜನೆಯನ್ನು ಮಂಜೂರಾದ ಮೇಲೂ ಕೂಡ ಅವರು ಪ್ರತಿಯೊಂದು ಹಂತದಲ್ಲೂ ಅದನ್ನು ಫಾಲೋಅಪ್ ಮಾಡಿದರು. ಅದಕ್ಕೆ ವಿಶ್ವೇಶ್ವರ ಭಟ್ರು ಮುಂದಾಳತ್ವವನ್ನು ವಹಿಸಿ ಆ ಯೋಜನೆ ಎಲ್ಲ ಲೆವೆಲ್ದಲ್ಲೂ ಅಪ್ರೂವ್ ಆಗಿ ಮುಂದೆ ಕಾರ್ಯಗತ ಆಯ್ತು. ನೋಡಿ, ನಾವು ಅಧಿಕಾರದಲ್ಲಿ ಇರಲಿಲ್ಲ, ಆದರೆ ನಿನ್ನ ಕಡೆಯಿಂದಲೇ ಉದ್ಘಾಟನೆ ಮಾಡಿಸ್ಬೇಕಪ್ಪ ಅಂತ ಅವರು. ಅದು ಅವ್ರ ಅತ್ಯಂತ ದೊಡ್ಡ ಗುಣ, ಯಾರಾದರೂ ಉಪಕಾರ ಮಾಡಿದ್ರೆ ನೆನಪಿಡುವಂಥದ್ದು. Gratitude is a greatest virtue of human ಅಂತಾರೆ.
ಮರೀಲಿಲ್ಲ, ಭಾಳ ಗೌರವಪೂರ್ವಕವಾಗಿ ಮಾಡಿದರು ಮತ್ತು ಭಾಳ ಭಾವನಾತ್ಮಕವಾಗಿ ಮಾಡಿದರು. ರೈತರ ಬಗ್ಗೆ, ಕೆರೆ ಬಗ್ಗೆ, ಊರಿನ ಬಗ್ಗೆ ಭಾಳ ಅತ್ಯಂತ ಪ್ರೀತಿಯಿಂದ ಅವ್ರು ನಡ್ಕೊಂಡ್ರು. ಅದಕ್ಕಿಂತ ಹೆಚ್ಚಾಗಿ ಅವರು ಸಾಹಿತ್ಯ ವಿಶ್ಲೇಷಣೆ ಮಾಡಿದರೆ ಉತ್ತರಾಯಣದಲ್ಲಿ ರಾಮಾಯಣದ ಇನ್ನೊಂದು ಆಯಾಮ, ಪರ್ವದಲ್ಲಿ ಮಹಾಭಾರತದ ಇನ್ನೊಂದು ಆಯಾಮ ಬಹುತೇಕವಾಗಿ ಯಾರೂ ಕೂಡ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಅದನ್ನು ಕೂಡ ಸಮಕಾಲೀನ ವಸ್ತುಸ್ಥಿತಿಯೇ ಜೋಡಿಸ್ಕೊಂಡು ಮಾಡಿರುವಂಥದ್ದು. ಇನ್ನು ವಂಶವೃಕ್ಷ ಆ ಕಾಲದಲ್ಲಿ ಕ್ರಾಂತಿಕಾರಿಯಾಗಿರುವಂಥ ಒಂದು ಕಾದಂಬರಿ ಕತೆ ಇಡೀ ಭಾರತ ದೇಶದಲ್ಲೇ ಬಹಳ ದೊಡ್ಡ ಅಲ್ಲೋಲ ಕಲ್ಲೋಲವನ್ನು ರಚನೆ ಆಗಿರುವಂಥ. ಮತ್ತು ವಂಶವೃಕ್ಷ ಕಥೆ ಕಾದಂಬರಿ ಬಂದು ಸಿನಿಮಾ ಆದ ಮೇಲೆ ಸಾಮಾಜಿಕವಾಗಿ ಭಾಳಷ್ಟು ಪರಿವರ್ತನೆಗೆ ಅದು ಕಾರಣ ಆಯಿತು. ಒಂದು ಕೃತಿ ಸಮಾಜದಲ್ಲಿ ಏನು ದೊಡ್ಡ ಬದಲಾವಣೆ ಮಾಡ್ಬೋದು ಅನ್ನೋದನ್ನು ಎಸ್ ಎಲ್ ಭೈರಪ್ಪರ ವಂಶವೃಕ್ಷವೇ ಸಾಕ್ಷಿ. ಮತ್ತು ಮಿಕ್ಕಿದ್ವೆಲ್ಲ ಅವರ್ಣ, ತಬ್ಲಿ ನಿನಾದ ಮಗನೇ ಎಲ್ಲ ತಮ್ಮದೇ ಆದಂಥ ವೈಶಿಷ್ಟ್ಯ. ಸಾಮಾಜಿಕ ಬದುಕು, ಗ್ರಾಮೀಣ ಬದುಕಿನಲ್ಲಿ ಒಂದೊಂದು ಕ್ಯಾರೆಕ್ಟರ್ ಏನು ರಚನೆ ಮಾಡಿದ್ದಾರೆ, ಆ ಊರಿನ ಪೋಸ್ಟ್ಮನ್ ಆಗಿರ್ಬೋದು, ಆ ಊರಿನ ಒಬ್ಬ ಪ್ಯೂನ್ ಆಗಿರ್ಬೋದು, ಇಷ್ಟು ನೈಜವಾಗಿದೆ. ಇವತ್ತಿಗೂ ಕೂಡ ಒಂದು ಹಳ್ಳಿಗೆ ಹೋದರೆ ನಾವೆಲ್ಲ ಸಿಗ್ತವೆ. ಹೀಗಾಗಿ ವಸ್ತು ನಿಷ್ಠವಾಗಿರುವಂಥ ಸತ್ಯವನ್ನು ಮಾಡಿ ಮತ್ತು ಬದುಕಿನ ಒಂದು ಬದುಕಿನ ಜೊತೆಗೆ ಸಾಹಿತ್ಯ ಬದುಕು ಬಿಟ್ಟಿಲ್ಲ ಅವರು. ಭಾಳ ವಿಶೇಷ. ಎಷ್ಟು ಹೇಳಿದರೂ ಕಡಿಮೆ. ಅವರ ಅಗಲಿಕೆ ತುಂಬಲಾರದ ನಷ್ಟ. ಆದರೆ ಅತ್ಯಂತ ಹೆಚ್ಚು ರಾಯಲ್ಟಿ ತಗೊಳ್ಳುವಂಥ ಭೈರಪ್ಪನವ್ರಿಗೆ ಇವತ್ತು ಸಮಾಜ ಭಾಳ ದೊಡ್ಡ ಪ್ರೀತಿ ವಿಶ್ವಾಸದಿಂದ ನಮ್ಮ ಲಾಯಲ್ಟಿಯನ್ನು ತೋರಿಸ್ಬೇಕು. ಅವ್ರಿಗೆ ರಾಯಲ್ಟಿ ಸಿಗ್ತಾಯಿದೆ, ಅದು ನಾವು ಲಾಯಲ್ಟಿ ತೋರಿಸ್ಬೇಕು. ಆ ಲಾಯಲ್ಟಿ ಅವರ ವಿಚಾರಗಳನ್ನು ಜನರ ಮಧ್ಯೆ, ವಿಶೇಷವಾಗಿ ಯುವಕರ ಮಧ್ಯೆ ಪ್ರಚಾರ ಮಾಡೋ ಮುಖಾಂತರ ಅದನ್ನು ಮಾಡಬೇಕು. ಸರ್ಕಾರ ಕೂಡ ಮಾಡಬೇಕು. ಹಲವಾರು ಸಾಹಿತ್ಯಗಳಿಗೆ ಸರ್ಕಾರ ಆಶ್ರಯನ ಕೊಟ್ಟಿದೆ. ಆದರೆ ಯಾವುದೇ ಸಂದರ್ಭದಲ್ಲಿ ಆಶ್ರಯನ ಬಯಸ್ತಿರುವಂಥ ಸಾಹಿತಿ ಭೈರಪ್ಪನವರು. ಹೀಗಾಗಿ ಈಗ ಸರ್ಕಾರದ ಕರ್ತವ್ಯ ಇದೆ, ಅದನ್ನು ಮಾಡ್ತಾರೆ ಅನ್ನೋಂಥ ವಿಶ್ವಾಸ ಕೂಡ ನನಗಿದೆ. ಅವರು ಒಂದು ಟ್ರಸ್ಟ್ ಮಾಡಿದರು, ಆ ಟ್ರಸ್ಟ್ ಕೂಡ ನನ್ನ ಕಡೆಯಿಂದಲೇ ಉದ್ಘಾಟನೆ ಮಾಡಿಸಿದ್ರು. ಬಂದಿರುವಂಥ ಆದಾಯ ಎಲ್ಲ ಬಡ ಮಕ್ಕಳಿಗೆ, ವಿದ್ಯಾರ್ಥಿಗೆ ಸಹಾಯ ಆಗಬೇಕು ಅನ್ನುವಂಥದ್ದು ಉದಾತ್ತವಾಗಿರುವಂಥದ್ದು. ಒಬ್ಬ ಶ್ರೇಷ್ಠ ಸಾಹಿತಿ, ಶ್ರೇಷ್ಠ ಮಾನವತಾವಾದಿಯನ್ನು ನಾವು ಕಳ್ಕೊಂಡಿದ್ದೇವೆ.
ತುಂಬಲಾರದ ನಷ್ಟ ಇದೆ. ಬರುವಂಥ ದಿನಗಳಲ್ಲಿ ವಿವೇಕಾನಂದರು ಹೇಳಿದ್ದಾರೆ, ಸಾಧಕನಿಗೆ ಸಾವು ಅಂತ್ಯವಲ್ಲ, ಸಾವಿನ ನಂತರವೂ ಬದುಕೋದು ಸಾಧಕ ಅಂತ ಒಬ್ಬ ಸಾಧಕರು ಇವರು. ಅವರು ಸದಾಕಾಲ ಪ್ರತಿಯೊಬ್ಬರ ಮನದಾಳದಲ್ಲಿ ಚಿರಸ್ಥಾಯಿಯಾಗಿರ್ತಾರೆ. ಅವರ ಸಾಹಿತ್ಯ ಕೂಡ ಮುಂದಿನ ಜನಾಂಗಕ್ಕೆ ಸ್ಥಿರಸ್ಥಾಯಿ ಆಗಲಿ ಅಂತ ಹಾರೈಸಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.